Hi hello ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಿ ಒಂದು ಸಿಂಪಲ್ ಆದ ಒಂದು biriyane ಮಾಡೋದನ್ನು ತೋರಿಸಿದ್ದೀನಿ. ಇದು ಭಾಳ ಟೈಮು ಹತ್ತೋದಿಲ್ಲ ಮತ್ತು ಭಾಳ ಮಸಾಲೆನೂ ಬೇಕಾಗೋದಿಲ್ಲ. ಇದು ಬಿ ಈ biriyane ಚಿಕನ್ ಬಿರಿಯಾನಿ ಹೆಂಗೆ ಮಾಡಿದ್ವಿ ಅಂತೇಳಿ ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಇವತ್ತು ನೋಡಿರಿ ಬರೀ biriyane ಮಾಡೋದನ್ನು ತೋರಿಸಿದ್ದೀನಿ. ನಾಳೆ ಚಿಕನ್ ಮಸಾಲ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ. ಈಗ ಒಂದು ಕುಕ್ಕರ್ನಾಗ ಒಂದು ಎರಡು ಸ್ಪೂನ್ದಷ್ಟು ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಚಂದಂಗೆ ಕಾದ್ಮೇಲೆ ಇದು ಪಲಾವ್ ಎಲೆ ಸಿಗುತ್ತಲ್ರಿ, ಪರ ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ ನಾನು ಹಸಿದು. ನಿಮ್ಗೆ ಸಿಕ್ಕರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಮಾಮೂಲಿ ಪಲಾವ್ ಎಲೆ ಇರುತ್ತಲ್ರಿ ಅದನ್ನು ಹಾಕ್ಕೋಬೋದು. ಇದನ್ನು ಚಂದಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ. ಇದು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ಮೇಲೆ ಈ ಬಾಸ್ಮತಿ ರೈಸ್ ಥರ ಘಮ ಬಿಡುತ್ತೆ. ಆಮೇಲೆ ಒಂದು ಎರಡು ಮುಷ್ಟಿಯಷ್ಟು ಉಳ್ಳಾಗಡ್ಡಿನ ಹಾಕ್ಕೊಂಡೀನಿ. ಉಳ್ಳಾಗಡ್ಡಿನ ಸ್ವಲ್ಪ ಚಂದಂಗೆ ಫ್ರೈ ಮಾಡ್ಕೊಂಬಿಡೋಣ. ಈ biriyane ನೋಡಿರಿ ಯಾರು ಬೇಕಾದರೂ ಮಾಡ್ಕೋಬೋದು. ಬ್ಯಾಚ್ಲರ್ ಇರ್ತಾರಲ್ಲ ಅವರು ಈಸಿಯಾಗಿ biriyane ಇದನ್ನು ಮಾಡ್ಕೋಬೋದು, ಜಾಸ್ತಿ ಮಸಾಲೆನೂ ಹತ್ತಲ್ಲ. ಈಗ ನೋಡಿರಿ ಒಂದು ಕಾಲು ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ ನಾನು. ಈ ಚಿಕನನ್ನು ಚಂದಂಗೆ ಇದ್ರೊಳಗೆ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಚಿಕನನ್ನು ಹಾಕ್ಕೋಬೇಕ್ರಿ. ಚಿಕನ್ ಒಂದು ಸ್ವಲ್ಪ ಚಂದಂಗೆ ಫ್ರೈ ಆಗಿಬಿಡಲಿ. ಇಲ್ಲಿ ನಾನು ಅರಿಶಿನದ ಪುಡಿ ಹಾಕ್ಕೊಂಡಿಲ್ಲ. ಈಗ ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೀನಿ. ಇದನ್ನು ಚಂದಂಗೆ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆ ಒಳಗನ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೆರಡು ಸ್ಪೂನ್ದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡೀನಿ. ಈಗ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪನ್ನು ಸಣ್ಣಂಗೆ ಕಟ್ ಮಾಡಿ ಹಾಕ್ಕೊಂಡೀನಿ. ನಿಮ್ಮ ಹತ್ರ ಪುದೀನ ಇದ್ರೂ ಪುದೀನಾನು ಸಣ್ಣಂಗೆ ಕಟ್ ಮಾಡಿ ಹಾಕ್ಕೊಡ್ರಿ. ಈಗ ಇನ್ನೊಂದು ಸರಿ ಕಲಸೋಣ. ಈಗ ಎರಡು ಸ್ಪೂನ್ದಷ್ಟು ಗರಂ ಮಸಾಲ ಪುಡಿ, ಎರಡು ಸ್ಪೂನ್ದಷ್ಟು ಧನಿಯಾ ಪುಡಿನ ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನ್ದಷ್ಟು ಪೆಪ್ಪರ್ ಪೌಡ್ರನ್ನು ಹಾಕ್ಕೊಂಡೀನಿ. ಅರ್ಧ ಸ್ಪೂನ್ದಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡೀನಿ. ಯಾಕಂದ್ರೆ ಮೆಣಸಿನ್ಕಾಯಿನೂ ಹಾಕ್ಕೊಂಡಿರ್ತೀವಿ, ಅದಕ್ಕೆ ಒಂದು ಅರ್ಧ ಸ್ಪೂನ್ದಷ್ಟು ಖಾರದ ಪುಡಿ, ಆಮೇಲೆ ಒಂದು ಅರ್ಧ ಸ್ಪೂನ್ದಷ್ಟು ಜೀರಿಗೆ ಪುಡಿನ ಹಾಕ್ಕೋಬೇಕು. ಹಾಕ್ಕೊಂಡು ಚೆಂದಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು.
ಇದು ದಿಢೀರಂತಲೇ ಆಗೋಗ್ಬಿಡುತ್ತೆ biriyane. ಲೈಟಾಗಿ ಮಸಾಲ ಬೇಕಂದವ್ರಿಗೆ ಈ ಥರ biriyane ಮಾಡ್ಕೊಂಡು ತಿನ್ಬೋದು ದಿಢೀರಂತೇಳಿ. ಈಗ ಎರಡು ಗ್ಲಾಸು ಅಕ್ಕಿನ ತೊಗೊಂಡಿದ್ದೀನಿ. ನೆನೆ ಒಂದು ಹತ್ತು ನಿಮಿಷ ಮುಂಚೆನೇ ನೆನೆ ಇಟ್ಟಿದ್ದೆ. ಈ ಅಕ್ಕಿನ ಇದ್ರೊಳಗೆ ಹಾಕಿ ಚಂದಂಗೆ ಇದೆಲ್ಲ ಮಸಾಲೆ ಈ ಅಕ್ಕಿ ಜೊತೆ ಹೊಂದ್ಕೊಳ್ಳೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಎರಡು ಗ್ಲಾಸು ಅಕ್ಕಿಗೆ ನಾಲ್ಕು ಗ್ಲಾಸು ನೀರನ್ನು ಹಾಕ್ಕೊಂಡಿದ್ದೀನಿ. ಬಿಸಿನೀರನ್ನು ಹಾಕ್ಕೋಬೇಕ್ರಿ. ಬಿಸಿನೀರು ಹಾಕ್ಕೊಂಡ್ರೆ ಅನ್ನ ಚಲೋ ಆಗುತ್ತೆ, ಉದುರುದ್ರಾಗಿ ಮಸ್ತ್ ಬರುತ್ತೆ. ಈಗ ಬಿಸಿನೀರು ಹಾಕ್ಕೊಂಡು ಒಂದು ಸ್ವಲ್ಪ ಚಂದಂಗೆ ಕಲಿಸ್ಕೊಂಡು, ನಾನು ಇನ್ನೂವರೆಗೂ ಉಪ್ಪು ಹಾಕ್ಕೊಂಡಿಲ್ಲ, ಅದಕ್ಕೆ ಈಗ ಹಾಕ್ಕೋತೀನಿ ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸರಿ ಕಲಿಸ್ಕೊಂಡ್ಬಿಡೋಣ. ಈಸಿಯಾಗಿ ಮಾಡ್ಕೋಬೋದು. ಬ್ಯಾಚುಲರ್ ಯಾರು ಇರ್ತಾರಲ್ಲ ಅವರು ಈ ಥರ ದಿಢೀರಂಥೇಳಿ ಬಿರಿಯಾನಿನೂ ಮಾಡ್ಕೊಂಡು ತಿನ್ಬೋದು. ಈಗ ಒಂದು ಲಿಂಬೆಹಣ್ಣನ್ನು ಹಾಕ್ಕೊಳಕತ್ತೀನಿ, ಯಾಕಂದರೆ ಇಲ್ಲಿ ಟೊಮೆಟೊ ಅದು ಯಾವುದು ಏನೂ ಹಾಕ್ಕೊಂಡಿಲ್ಲ ಹುಳಿಗೆ. ಅದಕ್ಕೆ ಒಂದು ನಿಂಬೆಹಣ್ಣನ್ನು ನೀರು ಸ್ವಲ್ಪ ಕುದಿಯೋ ಮುಂದಾಗ ಹಾಕ್ಕೊಂಡ್ಬಿಡ್ಬೇಕು. ನಿಂಬೆಹಣ್ಣು ಹಾಕ್ಕೊಳ್ಳೋದ್ರಿಂದ ಒಂದಕ್ಕೊಂದು ಅಗಳು ಅಂಟಂಗಿಲ್ಲ ಮತ್ತು ಅನ್ನ ಮಸ್ತಾಗಿ ಉದುರುದ್ರಾಗಿ ಬರುತ್ತೆ. ಈಗ ನೋಡಿರಿ, ಚಂದಂಗೆ ಒಂದು ಸರಿ ನಿಂಬೆಹಣ್ಣು ಹಾ ರಸ ಹಾಕಿ ಕಲಿಸ್ಕೊಂಡ್ಬಿಡೋಣ. ಈಗ ಕುಕ್ಕರ್ ಲಿಡ್ ಮುಚ್ಚೋಕ್ಕಿಂತ ಮುಂಚೆ ಒಂದು ಕುದಿ ಬಂದ ಮೇಲೆನ ಕುಕ್ಕರ್ ಲಿಡ್ಡನ್ನು ಮುಚ್ಚಬೇಕು. ಈಗ ನೋಡಿರಿ ಕುದಿಯಾಕತ್ತು. ಇವಾಗ ಕುಕ್ಕರ್ ಲಿಡ್ಡನ್ನು ಮುಚ್ಕೊಂಡಿನಿ. ಸಣ್ಣ ಉರಿಯೊಳಗೆ ಒಂದು ವಿಜಲ್ ಮಾಡ್ಕೊಂಡಿದ್ದೀನಿ ನಾನು. ಈಗ ನೋಡಿರಿ biriyane ರೈಸು ರೆಡಿ ಆಯಿತು. ಈ ಚಿಕನ್ ಮಸಾಲ ಹೆಂಗೆ ಮಾಡೋದಂಥೇಳಿ ನಾಳೆ ವಿಡಿಯೋ ನಾಳೆ ತೋರಿಸ್ತೀನಿ. ಇದು ಸೂಪರಾಗಿ ಬಂದೈತಿ biriyane, ಮಸ್ತಾಗೈತಿ. ಒಂದ್ಸರಿ ಚೆಕ್ ಮಾಡಿರಿ, ಒಂದ್ಸರಿ ನೋಡಿರಿ, ಮಾಡ್ಕೊಡ್ರಿ. ಸೂಪರಾಗಿರುತ್ತೆ, ದಿಢೀರಂತೇಳಿ ಆಗೋಗ್ಬಿಡುತ್ತೆ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ. ಆಮೇಲೆ ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ನೋಡಿರಿ biriyane ರೈಸು ಸೂಪರಾಗಿರುತ್ತೆ. ನಮಸ್ಕಾರ, ನಾಳೆ ಸಿಗೋಣ.